ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಹಾಕಬೇಕು ಅಂದರೆ ನೀವು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದಲ್ಲಿ ಈಗ ಡೇಟ್ ಎಕ್ಸ್ಟೆಂಡ್ ಮಾಡೋರೆ, ಯಾವ್ಯಾವ ಇಲಾಖೆಯವರು ಡೇಟ್ ಎಕ್ಸ್ಟೆಂಡ್ ಮಾಡೋರೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಮೂವತ್ತನೇ ತಾರೀಕು ಲಾಸ್ಟ್ ಡೇಟ್ ಆಗಿತ್ತು ನವಂಬರು, ಆದರೆ ಈಗ ಎಕ್ಸ್ಟೆಂಡ್ ಮಾಡೋರೆ ಎಷ್ಟನೇ ತಾರೀಕುವರೆಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ನಿಮಗೆ ಹಿಂದುಳಿದ ಕಲ್ಯಾಣ ಇಲಾಖೆ P U C, I T I, diploma ಮತ್ತು ಸಾಮಾನ್ಯ ಪದವಿ ಕೋರ್ಸಿಗೆ ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಐತೆ. ಇನ್ನೂ ನಿಮಗೆ ಹದಿನೆಂಟಿನ ಕಾಲಾವಕಾಶ ಐತೆ, ಅಷ್ಟರೊಳಗೆ ನೀವು ಹಾಕಿಸ್ಬೋದು. ಮತ್ತು ಹಿಂದುಳಿದ ಕಲ್ಯಾಣ ಇಲಾಖೆ ಸ್ನಾತಕೋತ್ತರ ಪದವಿನೂ ಅಷ್ಟೇ ಇಪ್ಪತ್ತನೇ ತಾರೀಕಂಟ ಎಕ್ಸ್ಟೆಂಡ್ ಮಾಡೋರೆ, ಅಷ್ಟರೊಳಗೆ ನೀವು ಏನಾರು ಹಾಕಿಲ್ಲ ಅಂದರೆ ಹಾಕಿಸ್ಬೋದು. ಯಾರ್ಯಾರಿಗೆ ಅಡ್ಮಿಷನ್ ನಂಬರ್ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿದ್ರು ಅವರು ಬೇಗ ನಿಮ್ಮ ಕಾಲೇಜಲ್ಲಿ ಅಡ್ಮಿಷನ್ ನಂಬರ್ ಇಸ್ಕೊಂಡು ಸ್ಕಾಲರ್ಶಿಪ್ಗೆ ಹಾಕಿ. ಮತ್ತು ಪ್ರತಿಯೊಂದು ಡೀಟೇಲ್ಸ್ ತಿಳ್ಕೊಡ್ತೀನಿ ಯಾವ್ಯಾವ ಇಲಾಖೆಗೆ ಯಾವ ಎಕ್ಸ್ಟೆಂಡ್ ಮಾಡೋರೆ ಅಂತ. ಹಿಂದುಳಿದ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಇಪ್ಪತ್ತನೇ ತಾರೀಕು. ತಾಂತ್ರಿಕ ಶಿಕ್ಷಣ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕ ಮೂವತ್ತೊಂದು ಹನ್ನೆರಡು, ಅಂದರೆ ಇನ್ನೂ ನಿಮಗೆ ಇಪ್ಪತ್ತೊಂಬತ್ತು ದಿನ ಐತೆ. ಮತ್ತು ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೂ ಎಕ್ಸ್ಟೆಂಡ್ ಮಾಡೋರೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಮತ್ತು ಕಾರ್ಮಿಕ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕನೂ ಅಷ್ಟೇ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು, ಇದು ಎಕ್ಸ್ಟೆಂಡ್ ಮಾಡಿದ್ರೆ. ಕೃಷಿ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೂ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂತಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತೊಂದರವರೆಗೂ ನೀವು ಹಾಕ್ಬೋದು ಕೃಷಿ ಇಲಾಖೆಯ ಮೆಟ್ರಿಕ್ ನಂತರ ವಿದ್ಯಾರ್ಥಿಗೆ. ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ಇವ್ರದ್ದು ಅಷ್ಟೇ ಫೆಬ್ರವರಿ ಇಪ್ಪತ್ತೈದನೇ ತಾರೀಕುವರೆಗೂ ಹಾಕ್ಬೋದು. ಸಮಾಜ ಕಲ್ಯಾಣ ಇಲಾಖೆಗೊಂದು ಜಾಸ್ತಿ ಎಕ್ಸ್ಟೆಂಡ್ ಕೊಟ್ಟರೆ ಡೇಟು ಸ್ಕಾಲರ್ಶಿಪ್ ಹಾಕೋಕ್ಕೆ. ಇನ್ನು ಮಿಕ್ಕವೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆನೆ. ನೀವೇನಾದ್ರು ಸ್ಕಾಲರ್ಶಿಪ್ ಹಾಕ್ತೀನಿ ಅಂತಂದರೆ ಈಗ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳೆಲ್ಲ ಹಾಕಿಸ್ಬೋದು. ನೀವೇ ನಿಮ್ಮ ಫೋನು ಲ್ಯಾಪ್ಟಾಪಲ್ಲಿ ಹಾಕ್ತೀನಿ ಅಂದರೆ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.